ಭಾರತ ಸರ್ಕಾರವು ಅಳವಡಿಸಿಕೊಂಡ ರಾಜ್ಯ ಲಾಂಛನದಲ್ಲಿರುವ ಸತ್ಯಮೇವ ಜಯತೆ ಎಂಬ ಪದವನ್ನು ಯಾವ ಉಪನಿಷತ್ನಿಂದ ತೆಗೆದುಕೊಳ್ಳಲಾಗಿದೆ? A Aitareya Upanishad, B Mundaka Upanishad, C Adhyatma Upanishad, D Prashna Upanishad. ಸರಿಯಾದ ಉತ್ತರ ಬಿ ಮುಂಡಕ ಉಪನಿಷತ್ತು. ನೆಕ್ಸ್ಟ್ ಕ್ವಶನ್, ಶೃಂಗೇರಿ, ಬದರಿನಾಥ್, ದ್ವಾರಕಾ ಮತ್ತು ಪುರಿ ನಾಲ್ಕು ಮಠಗಳನ್ನು ಸ್ಥಾಪಿಸಿದವರು ಯಾರು? A Ramanuj, B Ashoka, C Shankaracharya, D Madhava Vidyaranya. ಸರಿಯಾದ ಉತ್ತರ ಸಿ ಶಂಕರಾಚಾರ್ಯ. ನೆಕ್ಸ್ಟ್ ಕ್ವಶನ್, ಗುಪ್ತರ ಕಾಲದಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಪೂರ್ವ ಕರಾವಳಿಯ ಪ್ರಮುಖ ಬಂದರವಾಗಿತ್ತು? A Kalyan, B Tamralipta, C Surat, D Bharuch. ಸರಿಯಾದ ಉತ್ತರ ಬಿ ಟರ್ಮಾಲಿಫ್ಟ್. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಭಾರತೀಯ ಸಾಹಿತ್ಯವು ಅತ್ಯಂತ ಪ್ರಾಚೀನವಾದ ಕೃತಿಯಾಗಿದೆ? ಎ ಪುರಾಣಗಳು, ಬಿ ಋಗ್ವೇದಗಳು, ಸಿ ವೇದದಲ್ಲೂ ಹಾಗೆಯೇ, ಡಿ ರಾಜತರಂಗಿಣಿ. ಸರಿಯಾದ ಉತ್ತರ ಬಿ ಋಗ್ವೇದಗಳು. ನೆಕ್ಸ್ಟ್ ಕ್ವಶನ್, ಕರಿಕಾಲನ ಆಳ್ವಿಕೆಯಲ್ಲಿ ಚೋಳರ ಪ್ರಮುಖ ಬಂದರು? A Calicut, B Bluver, C Carcs, D Thondi. ಸರಿಯಾದ ಉತ್ತರ ಬಿ ಬ್ಲೋವರ್. ಕ್ವಶನ್, ಮಹಾಬಲಿಪುರಂ ಕಲೆಯ ಆಸಕ್ತಿಯನ್ನು ಬಹಿರಂಗಪಡಿಸುವ ಪ್ರಮುಖ ನಗರವಾಗಿದೆ. ಎ ಪಲ್ಲವರು, ಬಿ ಚೋಳರು, ಸಿ ಪಾಂಡ್ಯರು, ಡಿ ಚಾಲುಕ್ಯರು. ಸರಿಯಾದ ಉತ್ತರ ಎ ಪಲ್ಲವರು. ನೆಕ್ಸ್ಟ್ ಕ್ವಶನ್, ಅಜಂತ ವರ್ಣಚಿತ್ರಗಳ ವಿಷಯವು ಸಂಬಂಧಿಸಿದೆ. ಎ ಜೈನ ಧರ್ಮ, ಬಿ ಬೌದ್ಧ ಧರ್ಮ, ಸಿ ವೈಷ್ಣವರು, ಡಿ ಶೈವ ಧರ್ಮ. ಸರಿಯಾದ ಉತ್ತರ ಬಿ ಬೌದ್ಧ ಧರ್ಮ. ನೆಕ್ಸ್ಟ್ ಕ್ವಶನ್, ಅಜಂತ ಮತ್ತು ಎಲ್ಲೋರ ಗುಹೆಗಳಲ್ಲಿನ ವರ್ಣಚಿತ್ರಗಳು ಇದರ ಅಡಿಯಲ್ಲಿ ಕಲೆಯ ಬೆಳವಣಿಗೆಯನ್ನು ಸೂಚಿಸುತ್ತವೆ. ಎ ರಾಷ್ಟ್ರಕೂಟರು, ಬಿ ಪಲ್ಲವರು, ಸಿ ಪಾಂಡ್ಯರು, ಡಿ ಚಾಲುಕ್ಯರು. ಸರಿಯಾದ ಉತ್ತರ ಡಿ ಚಾಲುಕ್ಯರು.